ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕೃಷ್ಣ ಜನಮನ. ಇವತ್ತು ನಾನು ನಿಮಗೊಂದು ಕಾವ್ಯದ ಸಣ್ಣ ಕಥೆಯನ್ನು ಹೇಳಬೇಕು ಅಂದ್ಕೊಂಡಿದ್ದೀನಿ. ನಮ್ಮ ಕನ್ನಡ ಸಾಹಿತ್ಯ ಕ್ಷೇತ್ರದ ಕವಿ ಚಕ್ರವರ್ತಿಗಳಲ್ಲಿ ಒಬ್ಬರಾದಂಥ ಜನ್ನ ಕವಿಯ ಯಶೋಧರ ಚರಿತೆಯ ಒಂದು ಸಣ್ಣ ಕಥೆ. ಅದರಲ್ಲಿ ಮುಖ್ಯ ಪಾತ್ರ ಯಶೋಧರ. ಅವನು ರಾಜ, ಅವನ ಹೆಂಡತಿ ಅಮೃತಮತಿ. ಆಕೆ ಅಪ್ರತಿಮ ಸುಂದರಿ. ನಾವು ಈ ಜಗತ್ತಿನಲ್ಲಿ ನೋಡಲು ಸಾಧ್ಯವಿಲ್ಲದಂಥ ಒಬ್ಬ ಅಪ್ರತಿಮ ಸುಂದರಿ. ಎಷ್ಟು ಸುಂದರವಾಗಿದ್ಲು ಆಕೆ ಅಂತಂದರೆ, ಆಕೆ ನೀರನ್ನು ಕುಡಿದ್ರೆ ಆ ನೀರು ಗಂಟ್ಲಲ್ಲಿ ಇಳಿಯುವುದು ಕಾಣಿಸ್ತಾ ಇತ್ತಂತೆ. ಅಷ್ಟು ಪಾರದರ್ಶಕವಾದಂಥ ದೇಹ ಆಕೆ. ಒಮ್ಮೆ ಯಶೋಧರ ಮತ್ತು ಅಮೃತಮತಿ ಸರಸ ಸಲ್ಲಾಪದಲ್ಲಿದ್ದಾಗ ಯಶೋಧರ ತಮಾಷೆಯಾಗಿ ಒಂದು ಮಲ್ಲಿಗೆ ಮೊಗ್ಗನ್ನು ಹಿಡಿದು ಹೀಗೊಡೆದಂತೆ ಆಕೆಗೆ. ಅದು ಸೋಕಿದ ತಕ್ಷಣ ಆಕೆ ಮೂರ್ಛೆ ಹೋದ್ಲಂತೆ. ಅಂದರೆ ಆ ರೀತಿಯ ಸ್ಫಟಿಕದಂಥ ಚರ್ಮ ಉಳ್ಳಂಥವಳು, ದೇಹ ಉಳ್ಳಂಥವಳು ಆಕೆ. ಆಕೆ ಒಂದು ದಿನ ಮಧ್ಯರಾತ್ರಿ ಶಯನಗೃಹದಲ್ಲಿ ಮಲಗಿದ್ದಾಗ ಒಂದು ಹಿಂಪಾದ ಹಾಡು ಕೇಳಿಸ್ತಂತೆ. ಅವಳಿಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು. ಆ ಹಾಡು ಬಂದಂಥ ಆ ಎಳೆಯನ್ನು ಹಿಡಿದು ಅವಳು ಹುಡುಕ ಹೋದಾಗ ಅವಳದೇ ಅರಮನೆಯ ಆನೆಯನ್ನು ಕಾಯುವ ಆನೆಯ ಮಾವುತ ಹಾಡ್ತಾ ಇದ್ನಂತೆ. ಬಹಳ ಅದ್ಭುತವಾಗಿ ಹಾಡಾಡ್ತಾ ಇದ್ನಂತೆ. ಅವನು ಅಷ್ಟವಂಕ. ಯಾವ ರೀತಿ ಅಷ್ಟವಂಕ ಅಂತಂದರೆ, ನಾವು ಈ ಜಗತ್ತಿನಲ್ಲಿ ಅಷ್ಟು ಹೂನಗಳಿರೋದನ್ನು ನೋಡೋಕ್ಕೆ ಸಾಧ್ಯನೇ ಇಲ್ಲ. ಎಂಟು ರೀತಿಯ ಹೂನಗಳು ಅವನಿಗೆ ದೇಹದಲ್ಲಿ. ಮೆಳ್ಗಣ್ಣು, ಹರಿದ ಮೂಗು, ಹುಬ್ಬಲ್ಲು, ಸೀಳು ತುಟಿ, ಗೂನು ಬೆನ್ನು, ಕತ್ತೆಯ ಕಾಲು, ಜೊಲ್ಲು ಸುರಿತಾ ಇದೆ. ಈ ರೀತಿಯ ಒಬ್ಬ ವಿಕೃತವಾದಂಥ ಒಬ್ಬ ವ್ಯಕ್ತಿ. ಆದರೆ ಆತನ ಹಾಡು ಬಹಳ ಮಧುರವಾಗಿತ್ತಂತೆ. ಆ ಹಾಡಿಗೆ ಅಮೃತಮತಿ ಮನಸೋತು ಅವನನ್ನು ಕೂಡ್ತಾಳೆ, ಅವನ ಸಂಗ ಮಾಡ್ತಾಳೆ. ಈ ಕಥೆ ಕನ್ನಡ ಸಾಹಿತ್ಯ ಲೋಕದಲ್ಲಿ ಇದುವರೆಗೂ ಕೂಡ ಯಾಕೆ ಅಂತ ಅಪ್ರತಿಮ ಸುಂದರಿ ಅಂತ ಅಷ್ಟವಂಕನನ್ನು ಇಷ್ಟಪಟ್ಲು, ಅವನ ಗಾಯನಕ್ಕೆ ಇಷ್ಟಪಟ್ಲೆ, ಅವನ ಗಾಯನಕ್ಕೆ ಇಷ್ಟಪಟ್ಟರೆ ಆ ರೀತಿ ಅವನ ಸಂಘ ಮಾಡಬೇಕಾಗಿತ್ತೆ, ಅಥವಾ ವಿಧಿಲಿಖಿತವೇ, ಅಥವಾ ಪ್ರೇಮಕ್ಕೆ ಅಥವಾ ಪ್ರೀತಿಗೆ ಅಷ್ಟು ಶಕ್ತಿ ಇದೆಯೇ? ಈ ರೀತಿಯ ಚರ್ಚೆಗಳು ಎಲ್ಲ ರೀತಿಯಲ್ಲೂ ನಡೆದಿವೆ. ಸ್ತ್ರೀವಾದಿ ಹಿನ್ನೆಲೆಯಲ್ಲಿ ನಡೆದಿದೆ, ವಿಮರ್ಶೆಗಳು ನಡೆದಿದೆ. ಆದರೆ ಇದುವರೆಗೂ ಕೂಡ ಒಂದು ಸರಿಯಾದಂಥ ಒಂದು ವಿಮರ್ಶೆಗೆ ಬರೋದಕ್ಕೆ ಈವರೆಗೂ ಸಾಧ್ಯ ಆಗಲಿಲ್ಲ. ನಾನು ಆ ಜಾಡನ್ನು ಹಿಡಿದು ಒಂದು ನಾಟಕವನ್ನು ಬರೆದೆ, ಬಿಲದ ಹಾದಿ ಅಂಥೇಳಿ ಸ್ತ್ರೀವಾದಿ ಹಿನ್ನೆಲೆಯಲ್ಲಿ ನೋಡಿರುವಂಥ ಒಂದು ನಾಟಕ. ನಾನದು ಓದ್ತಾ ಇದ್ದಾಗೆ ನನಗೂ ಕೂಡ ತುಂಬ ರೋಮಾಂಚನ ಆಯಿತು ಆ ಕಥೆ. ಯಾವಾಗಲಾದ್ರು ನಿಮಗೆ ಬಿಡುವಾದರೆ ದಯಮಾಡಿ ಆ ಕಾವ್ಯವನ್ನು ಓದಿ, ಆಕೆ ಯಾಕೆ ಆ ಅಷ್ಟವಂಕನ್ನು ಇಷ್ಟಪಟ್ಟಳು ಅನ್ನೋದ್ರ ಕಾರಣವನ್ನು ಕಂಡುಹಿಡಿಯೋದಕ್ಕೆ ಪ್ರಯತ್ನ ಪಡಿ. ನಮಸ್ಕಾರ.